ಸೊ ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಾನು ನೋಡಿ ನಿನ್ನೆ ತಂದಿದ್ನೆಲ್ಲ ಬಟ್ಟೆ ಹಾಕೊಂಡಿದ್ದೀನಿ, ಒಂದ್ಸಲ ತೋರಿಸ್ತೀಯ ಲಾಂಗಿಂದ? ಸ್ಟ್ರೈಟ್ ಹಿಂಗೆ ತೋರಿಸಿ, ಕಾಣಿಸ್ತಿದ್ಯಾ?
ಪೂರ್ತಿ ಕಾಣಲ್ಲ.
ಅದು ಹಿಂಗೆ ಹಾಂ ಹಂಗೆ ತೋರಿಸು ಸಾಕು. ಹಾಂ ಹಂಗೆ ಒಂದ್ಸಲ ತೋರಿಸ್ಬಿಡು. ನಿಂದು ತೋರಿಸ್ಬಿಡ್ತೀನಿ ಬಿಡು, ನಿಂದು ಇರಲಿ ಯಾಕೆ.
ನನ್ನ.
ನೋಡಿ ಇನ್ನೊಂದು ಹಿಂಗೈತೆ. ಸೊ ಫಸ್ಟ್ ಡೇನೇ ಹಾಕೊಂಡು ಹೋಗ್ತೀನಿ ನಾನು. ಬ್ಯಾಗ್ ಅಂದರೆ ಇದು ಯಾವುದೋ ಮಾಮ್ ಫಿಟ್ ಥರ ಇದೆ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಒಂದು ಒಳ್ಳೆ ಬ್ಯಾಗಿ ತೆಗಿಬೇಕು, ದುಡ್ಡೆಲ್ಲ ಖಾಲಿ ಆಗಿಬಿಟ್ಟಿದೆ ಇವಾಗ ಸದ್ಯಕ್ಕಂತೂ ಇಲ್ಲ ಬಿಡಿ. ಸೊ ಬನ್ನಿ ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಇವಾಗ ಹೋಗಬೇಕು. ಇವತ್ತು ಥಿಯರಿ ಕ್ಲಾಸೇ ಅಲ್ವಾ, ಬನ್ನಿ ಮತ್ತೆ ಹೋಗಿ ಸಿಗ್ತೀನಿ ಅಲ್ಲಿ. ಅಯ್ಯೋ ಇದೆಲ್ಲ ತೋರಿಸ್ಬಾರ್ದಿತ್ತು, ಸಾರಿ. ಬನ್ನಿ ಬ್ರೇಕ್ಫಾಸ್ಟಿಗೆ ದೋಸೆ ಇದೆ. ರಾತ್ರಿ ಊಟ ನೋಡಿ ಗೈಸ್, ನಾನು ಬೆಳಗ್ಗೆಯಿಂದ ಒಳಗೆ ಮಾಡಿಲ್ಲ, ಊಟ ಮಾಡ್ತಾಯಿದ್ದೀವಿ ರಾತ್ರಿ. ಗೈಸ್ ಇವಾಗ ನಾವು ಈ ಕಡೆಯಿಂದ ಆ ಸೈಡ್ಗೆ ಹೋಗ್ಬೇಕಾದ್ರೆ ಇಲ್ಲಿ ಯಾವುದೋ ಓಪನ್ ಇಲ್ಲ ಜಾಗ. ಸೊ ಇಲ್ಲಿ ಯಾವುದೋ ಒಂದು ಚಿಕ್ಕದಾಗಿ ಪ್ಲೇಸ್ ಇದೆ, ಇದರಿಂದ ನುಗ್ಕೊಂಡು ಹೋಗೋಣ ಅಂತ.
ನಾಳೆ 9 to 6 shift.
9 to 6 ಇಲ್ಲಿ ಸೇಮ್ ಇವತ್ತದೆ. ಸೊ ಬನ್ನಿ ಇವಾಗ ಇಲ್ಲಿ ನಿಮ್ಗೆ ಲೈಟ್ ಫುಲ್ಲು ರಿಫ್ಲೆಕ್ಟ್ ಆಗ್ತಾ ಇದೆ. ಇಲ್ಲಿ ಒಂದು ನಿಮಿಷ ಬ್ರೈಟ್ನೆಸ್ ಕಮ್ಮಿ ಮಾಡ್ತೀನಿ. ಎಲ್ಲೇ ಅದು? ಹಾಂ ಆ ಕಡೆ ಹೋಗಿ ಆ ಕಡೆ ಏನಾದರೂ ನೋಡೋಣ ಅಂತ ಅಷ್ಟೇ, ಏನು ತೆಗಿಯೋದೇನಿಲ್ಲ, ಜಸ್ಟ್ ಸುಮ್ಮನೆ ಹಂಗೆ ಒಂದು ವಾಕ್ ಬಂದಿದ್ವಿ, ನೋಡೋಣ ಏನಾಗುತ್ತೆ ಅಂತ. ಇವಾಗ ಇಲ್ಲಿ ಗ್ಯಾಪ್ ಎಲ್ಲಿ ಅದು ಗ್ಯಾಪ್ ಇದ್ದಿದ್ದು ಕಾಣಿಸ್ತಾನೆ ಇಲ್ಲ. ಓ ನಾವು ಅಲ್ಲೋದ್ರೆ ಹಿಂಗೆ ಬರ್ಬೋದಲ್ಲ.
ಏ ವಿಡಿಯೋ ಆಫ್.
ಸೊ ಇವಾಗ ಇದ್ರ ಮೇಲೆ ಬರಬೇಕಾಯ್ತು ಹಂಗೆ. ಅಲ್ಲಿ ನೋಡಿದ್ರೆ ಅಲ್ಲಿ ಓಪನ್ ಇರಲಿಲ್ಲ. ಇಲ್ಲಿಂದ ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ, ರೆಡ್ ಆಗಿ ಫುಲ್ ಬ್ರೇಕ್ ಲೈಟ್ಸು, ಎಷ್ಟು ಗಾಡಿ ಇದೆ ಇವಾಗ. ಇಲ್ಲಿ ಬಂದು ನೋಡಿದ್ರೆ ಇನ್ನೊಂದು ಟ್ವಿಸ್ಟ್ ಐತಲ್ಲ ಗುರು, ಅಡ್ವೆಂಚರ್ ಪ್ರೋ ಮ್ಯಾಕ್ಸ್ ಐತೈತೆ ಇಲ್ಲಂತೂ. ಇಲ್ಲಿ ಬಂದಿದ್ದೀವಿ ಒಂದು ಶಾಪ್, ಇಲ್ಲೊಂದು iphone ದು ಪ್ರೈಸೆಲ್ಲ ಕೇಳ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ತೆಗಿಯಲ್ಲ, ಆದರೆ ಪ್ರೈಸ್ ಕೇಳೋಕ್ಕೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದೀವಿ ರಿಲಯನ್ಸ್ ಸ್ಟೋರ್ಗೆ, ಆದರೆ iphone ಒಳ್ಳೆ ಸಖತ್ತಾಗೈತೆ ಗುರು. ಇದು iPhone 16, 16 Pro Max. ನನಗೆ 16 ಮಾತ್ರ ಸಖತ್ತಾಗಿ ಅನಿಸ್ತು ಮಾತ್ರ. ಅಂದರೆ ಕ್ಯಾಮರಾ ಇದು ಮತ್ತು ಇದು ಒಂದೇ ಸೇಮು. ಇದು 16 ಎಲ್ಲಕ್ಕಿಂತ ಕಮ್ಮಿ ಪ್ರೈಸು 59 ಇದೆ. ಇದು ನೋಡಿ ಇಲ್ಲಿ ಪರ್ ಮಂತ್ EMI ಕೊಟ್ಟಿದ್ದಾರೆ ಸ್ಟಾರ್ಟಿಂಗ್ 2300. ಅಷ್ಟೆಲ್ಲ ಇವಾಗ ಸದ್ಯಕ್ಕೆ ಅಮೌಂಟ್ ಇಲ್ಲ, ಜಸ್ಟ್ ನೋಡೋಕೆ ಬಂದಿದ್ದೀವಿ ಅಷ್ಟೇ. ಈ ಒಂದು ರೋಡ್ಗೆ ಅಲ್ಲಿಂದ ನಡ್ಕೊಬಂದ್ವಿ, 8 ಗಂಟೆಗೆ ಬಂದವರು ಇವಾಗ 10 ಗಂಟೆ ಆಯಿತು. ಸೊ ಇಲ್ಲಿ ನಮಗೆ ಇವಾಗ ಸಿಕ್ಕಿದೆ, ಇಲ್ಲಿಂದ ಆ ಕಡೆ ಹೋಗ್ಬೇಕು. ಇವಾಗ ಎರಡು ಸ್ಟೋರಿಗೆ ಸುಮ್ಮನೆ ಹಂಗೆ ಹೋಗ್ಬಿಟ್ಟು ಬಂದಿದ್ವಿ ಆ್ಯಪಲ್ ಪ್ರಾಡಕ್ಟ್ಸ್ ನೋಡಿಕೊಂಡು. iphone ನೋಡೋಕ್ಕೆ ಮೇಯ್ನಾಗಿ ಹೋಗಿರೋದಲ್ಲಿ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.